ವಿಜಯಪುರ ಪಟ್ಟಣದ ಗಂಗಾತಾಯಿ ದೇವಾಲಯ ಸಮಿತಿ ವತಿಯಿಂದ ವಿಜಯಪುರ ಪಟ್ಟಣದ ಅಮಾನಿಕೆರೆ ತುಂಬಿ ಮರವೇ ಹೋಗಿದ್ದು ಸಂದರ್ಭದಲ್ಲಿ ಬಾಗಿನ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಜಯಪುರ ಪಟ್ಟಣದ ಗಂಗಾಧರ ದೇವಾಲಯದ ಕಾರ್ಯದರ್ಶಿಗಳಾದ ರುದ್ರಮೂರ್ತಿ ಮಾತನಾಡಿ, ತೋಟೆ ತಳವಾರರಾದ ಮುನಿರಾಜುರವರ ಮನೆಯಿಂದ ಪ್ರಾರಂಭವಾಗಿ ಗಂಗಾತಾಯಿ ದೇವಸ್ಥಾನದ ವಿಶೇಷ ಪೂಜೆ ಕಾರ್ಯಕ್ರಮ ಸಲ್ಲಿಸಿ ದೇವಿಯ ಮೆರವಣಿಗೆಯೊಂದಿಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ವಿಜಯಪುರ ಅಮಾನಿಕೆರೆ ಕಟ್ಟೆ ಬಳಿ ಇರುವ ಗಂಗಾತಾಯಿ ಅಮ್ಮನಿಗೆ ವಿಶೇಷ ಪೂಜೆ ಹಾಗೂ ಮರೆಯುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ದೀಪಾವಳಿಗೆ ತೆಪ್ಪೋತ್ಸವ ನಡೆಸಿ ದೀಪವನ್ನ ಕೆರೆಯಲ್ಲಿ ಬಿಟ್ಟು ಬಿಡುವ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಲಾಯಿತು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ದೇವಾಲಯದ ಆಡಳಿತ ಮಂಡಳಿಯ ನಿರ್ದೇಶಕರಾದ ಸಂಪತ್ ಕುಮಾರ್ ಮಾತನಾಡಿ, ನಮ್ಮ ಹಿರಿಯರು ಆಚರಿಸಿಕೊಂಡು ಬಂದಿರುವ ಸಂಸ್ಕೃತಿಯನ್ನ ನಾವು ಇಂದಿಗೂ ನಡೆಸಿಕೊಂಡು ಹೋಗುತ್ತಿದ್ದೇವೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕೆರೆ ಮದುವೆ ಹೋಗಿದ್ದು, ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೆರೆ ತುಂಬಿದ್ದು, ಇಪ್ಪತ್ನಾಲ್ಕರಲ್ಲಿ ಈಗ ವಿಜಯಪುರ ಕೆರೆ ತುಂಬಿದ್ದು ದೀಪ ಆರತಿ ಕಾರ್ಯಕ್ರಮವನ್ನ ಬಾಗಿನ ನೀಡುವ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು ಎಂದರು. ಇದೇ ಸಂದರ್ಭದಲ್ಲಿ ಗಂಗಾತಾಯಿ ದೇವಾಲಯದ ಅಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷರಾದ ನಾಗರಾಜ್, ವಿಜಯಪುರ ಪುರಸಭೆ ಮಾಜಿ ಉಪಾಧ್ಯಕ್ಷರಾದ ಕೇಶವಪ್ಪ, ಪುರಸಭಾ ಸದಸ್ಯರಾದ ರವಿಕುಮಾರ್, ಊರಿನ ಮುಖಂಡರಾದ ಕೆ ಮಹೇಶ್ ಹಾಗೂ ಪುರಸಭಾ ಸದಸ್ಯರಾದ ಕವಿತಮ್ಮ, ಪುರಸಭಾ ಸದಸ್ಯರಾದ ನಾರಾಯಣಸ್ವಾಮಿ, ಮುನಿರಾಜು, ಓಂಕಾರೇಶ್ವರ ಸ್ವಾಮಿ ದೇವಾಲಯದ ಅಧ್ಯಕ್ಷರಾದ ಸೊನ್ನೇಗೌಡ ದೇವರಾಜ್ ಮತ್ತು ಊರಿನ ಮುಖಂಡರಾದ ವಿಶ್ವನಾಥ್ ಮುರಳಿ, ಇಂದ್ರನಗರದ ರಘು, ಗಂಗಾತಾಯಿ ದೇವಾಲಯದ ಕುಲಬಾಂಧವರು ಹಾಜರಿದ್ದರು.
ಆ ಕಡ್ಡಿ ಇತ್ತಲ್ಲ, ಏನಾಯ್ತು? ಹಾ, ಇಂದ ಇಂದ ಮುಂದೆ ಮುಂದೆ.
ಎದ್ದು ಓಡಿಬಿಡ್ತದ.
ಹ್ಞೂ
ಸಂಪ್ರದಾಯಂತೆ ಅನಾದಿ ಕಾಲದಿಂದ ನಡ್ಕೊಂಡ್ ಬರ್ತಾ ಇರ್ತಕ್ಕಂಥ ವಿಜಯಪುರದ ಗ್ರಾಮ ದೇವತೆ ನಮ್ಮ ವಿಜಯಪುರ ಅಮಾನಿಕೆರೆ ಕೋಡಿ ಹರಿದಿರ್ತಕ್ಕಂಥದ್ರಿಂದ ಮಾಮೂಲಿಯಂತೆ ಇದಕ್ಕೆ ನಾವು ಬಾಗಣ ಅರ್ಪಿಸ್ತಕ್ಕಂಥ ಒಂದು ಕಾರ್ಯಕ್ರಮ, ಅದರ ಜೊತೆಲಿ ಎಲ್ಲ ವಿಧಿವಿಧಾನಗಳನ್ನು ಪೂರೈಸ್ತಕ್ಕಂಥ ಒಂದು ಕಾರ್ಯಕ್ರಮ ಅನಾದಿ ಕಾಲದಿಂದ ನಡ್ಕೊಂಡ್ ಬಂದಿದೆ. ನಾವು ಕಂಡಾಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕೆರೆ ಕೋಡಿ ಹೋಗಿತ್ತು. ತದನಂತರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೊಮ್ಮೆ ಕೋಡಿಯಾಗಿದ್ದು ನಾವು ಕಂಡಿದ್ದೇವೆ. ಇದು ನಾವು ಕಂಡಾಗೆ ಈ ದೇವಸ್ಥಾನದ ಒಂದು ಉಸ್ತುವಾರಿ ನೋಡ್ಕೊಳ್ತಾ ಇರತಕ್ಕಂಥದ್ರಲ್ಲಿ ಎರಡನೇ ಬಾರಿ ನಾವು ಬಾಗಿನ ಅರ್ಪಿಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ವಿಜಯಪುರ ಪಟ್ಟಣದ ಎಲ್ಲ ಜನಾಂಗದ ಮುಖಂಡರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಗಂಗಾತಾಯಿ ಜಾತ್ರಾ ದೀಪಾರತಿ ಆರತಿ ಮಹೋತ್ಸವ ಸಮಿತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಭಗವಂತ ಗಂಗಾತಾಯಿ ಎಲ್ಲರನ್ನೂ ಸುಭಿಕ್ಷವಾಗಿ ಸುಖ ಸಂತೋಷ ನೆಮ್ಮದಿಯಾಗಿ ನೂಲ್ಕಾಲ ಕಾಪಾಡಲಿ ಅಂತ ತಾಯಿಯಲ್ಲಿ ಬೇಡಿಕೊಳ್ತಾ ಇದ್ದೇವೆ. ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಜನ ನಮ್ಮ ವಿಜಯಪುರ ಪಟ್ಟಣದ ಎಲ್ಲ ಜನಾಂಗದ ಪ್ರಮುಖರಿಗೆ, ಮುಖಂಡರಿಗೆ, ಬಂಧು ಬಾಂಧವರಿಗೆ ಮತ್ತೊಮ್ಮೆ ಸೇವಾ ಟ್ರಸ್ಟ್ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ತಮ್ಮ ಹೆಸರು ಸರ್?
ಎನ್ ರುದ್ರಮೂರ್ತಿ, ಸೇವಾ ಟ್ರಸ್ಟ್ನ ಕಾರ್ಯದರ್ಶಿ.
ಈ ಗಂಗಾತಾಯಿ ಟ್ರಸ್ಟಿಂದ ನಾವು ವಿಜಯಪುರದಿಂದ ನಾವು ಈ ಸಾರು ಇದು ಗಂಗೆಪ್ಪ ಇದೆ ಬಾಗಿನ ಕೂಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದರಿಂದೆಲ್ಲ ಊರಿನ ಜನ ಎಲ್ಲಕ್ಕೆಲ್ಲ ಸುಖ ಶಾಂತಿ ಕೊಟ್ಟು ನೆಮ್ಮದಿ ಕೊಟ್ಟು ಕಾಪಾಡಿ.
ಸರ್, ಇವತ್ತು ಏನೇನು ಕಾರ್ಯಕ್ರಮ ನಡೀತಾ ಇದೆ ಸರ್? ಏನು ತೆಪ್ಪೋತ್ಸವ ಅಂದ್ರೆ?
ಏನು ಕಾರಣ ಅಲ್ಲಿಂದ ದೀಪ ದೇವ್ರ ಮೆರವಣಿಗೆ ದೀಪ ಆರತಿ ತಂದು ಇಲ್ಲಿ ಇದು ಮಾಡಿ ಬಾಗಿನ ಅರ್ಪಿಸಿ ಇಲ್ಲಿ ಇಲ್ಲಿಂದ ಎಲ್ಲ ಹೋಗೋದು.
ಹಾಂ,
ಊರಿನ ಪ್ರಮುಖರೆಲ್ಲ ಬಂದಿದ್ದಾರೆ. ಬಂದವರು ಇದೆಲ್ಲ ಬಂದು ಎಲ್ಲ ಅವ್ರ ಮುಖಾಂತರ ಎಲ್ಲ ಮಾಡಿ ಎಲ್ಲ ಹೋಗ್ತಾರೆ.
ತಮ್ಮ ಹೆಸರು ಸರ್?
ಪಿ ಸಂಪತ್.